ಪ್ರೀತಿಯ ವೀಕ್ಷಕರೇ, ಹೈಕೋರ್ಟ್ ಆದೇಶದ ಮೇರೆಗೆ ಪವರ್ ಟಿವಿ ಪ್ರಸಾರವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗ್ತಾ ಇದೆ. ಕಾನೂನಿಗೆ ಯಾವತ್ತಿದ್ರೂ ಕೂಡ ತಲೆ ಬಾಗಲೇಬೇಕು. ಹೈಕೋರ್ಟ್ ಆದೇಶದ ಮೇರೆಗೆ ಪವರ್ ಟಿವಿ ಪ್ರಸಾರ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗ್ತಾ ಇದೆ. ಕಾನೂನಿಗೆ ಯಾವತ್ತಿದ್ರೂ ತಲೆ ಬಾಗಬೇಕು.
ಹೌದು ವೀಕ್ಷಕರೇ, ಇತ್ತೀಚೆಗೆ ರಾಜ್ಯದಲ್ಲಿ ಈ ಸುದ್ದಿ ಚಾನೆಲ್ ಅನೇಕ ವಿಚಾರಗಳಿಂದ ಹಂಗಾಮ ಸೃಷ್ಟಿ ಮಾಡ್ತಾ ಇತ್ತು. ಅನೇಕ ಸುದ್ದಿಗಳನ್ನ ಯಾವ ಲಂಗು ಲಗಾಮಿಲ್ಲದೆ ಮಾಧ್ಯಮದಲ್ಲಿ ತನ್ನದೇ ಹವಾ ಎಂಬಂತೆ ಅನೇಕ ಭ್ರಷ್ಟಾಚಾರದ ಸುದ್ದಿಗಳು, ಅಕ್ರಮ ಕುರಿತ ಸುದ್ದಿ ಯಾವುದೇ ಇರಲಿ ಕೈಗೆ ಸಿಕ್ಕರೆ ಹಿಂಡಿ ಇಪ್ಪೆಕಾಯಿ ಮಾಡ್ತಾ ಇದ್ರು. ಆ ನ್ಯೂಸ್ ಚಾನೆಲ್ ಹೆಸರೇ ಪವರ್ ಟಿವಿ. ಅದರಲ್ಲೂ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ ಕುರಿತು ಒಂದು ಹೆಜ್ಜೆ ಮುಂದೆ ಹೋಗಿ ತೀರಾ ವೈಯಕ್ತಿಕ ಮಟ್ಟಕ್ಕೆ ತೇಜೋವಧೆಗೆ ಈ ಮಾಧ್ಯಮದ ಎಂಡಿ ಅನಿಸಿಕೊಂಡಿದ್ದ ರಾಕೇಶ್ ಶೆಟ್ಟಿ ಇಳಿದುಬಿಟ್ಟಿದ್ರು. ಪ್ರಜ್ವಲ್ ರೇವಣ್ಣ ಪ್ರಕರಣವಂತೂ ಬಹುಶಃ ಈ ಚಾನೆಲ್ನಲ್ಲಿ ಬರದೇ ಇದ್ರೆ ಇಷ್ಟೊಂದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗ್ತಾ ಇರಲಿಲ್ಲ ಅನಿಸುತ್ತೆ. ಈ ಕಾರಣಕ್ಕಾಗಿ ಇತ್ತೀಚೆಗೆ ಕೇಂದ್ರ ಮಂತ್ರಿಯಾದ ಎಚ್ ಡಿ ಕುಮಾರಸ್ವಾಮಿ ಪರ್ಟಿಕ್ಯುಲರ್ ಆಗಿ ಇದೇ ನ್ಯೂಸ್ ಚಾನೆಲ್ ವಿರುದ್ಧ ಹರಿಹಾಯ್ದಿದ್ರು. ಇದೀಗ ಈ ಚಾನೆಲ್ ಪ್ರಸಾರಕ್ಕೆ ಹೈಕೋರ್ಟ್ ತಡೆ ನೀಡಿದ್ದು, ನ್ಯಾಯಾಲಯದ ಮುಂದಿನ ಆದೇಶದವರೆಗೆ ಯಾವುದೇ ಸುದ್ದಿ ಬಿತ್ತರಿಸುವಂತಿಲ್ಲ ಎಂಬ ಆದೇಶ ನೀಡಿದೆ. ಕಳೆದ ಕೆಲ ತಿಂಗಳಿಂದ ರಾಜ್ಯದಲ್ಲಿ ಅಬ್ಬರಿಸಿದ್ದ ಪವರ್ ಟಿವಿ ಇದೀಗ ಸ್ತಬ್ಧ ಆಗಿದೆ. ಈ ವಿಚಾರ ಕುರಿತಂತೆ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರು ಮಾತನಾಡಿದ್ದಾರೆ. ಅವರೇನು ಹೇಳಿದ್ದಾರೆ, ಘಟನೆಯ ಸತ್ಯಾಂಶ ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಪವರ್ ಟಿ ವಿ ಚಾನಲ್ ಅದನ್ನು ಮುಂದಿನ ಆದೇಶದವರೆಗೆ ಅದು ಯಾವುದೇ ರೀತಿಯಾದಂಥ ಪ್ರಸಾರವನ್ನು ಮಾಡಬಾರ್ದು ಅಂಥೇಳಿ karnataka ದ ಮಾನ್ಯ ಹೈಕೋರ್ಟ್ ಆದೇಶವನ್ನು ಮಾಡಿದೆ. ಪವರ್ ಟಿ ವಿಯ ಎಮ್ ಡಿ ಅಂತ ಹೇಳಿಕೊಂಡಂತಹ ವ್ಯಕ್ತಿ ರಾಕೇಶ್ ಶೆಟ್ಟಿ, ಅವನು ಎಂಥ ದೊಡ್ಡ ಫ್ರಾಡ್ ಅಂತ ಹೇಳಿದರೆ ಬಹುಶಃ ಇಡೀ karnataka ರಾಜ್ಯ ಆ ರೀತಿಯ ಒಬ್ಬ ಫ್ರಾಡನ್ನು ಮಾಧ್ಯಮದ ಕ್ಯಾಮರಾಗಳನ್ನು ಬಳಸ್ಕೊಂಡು ಪೂರ್ತಿ ಅತ್ಯಂತ ಹೀನಾಯ ಸ್ಥಿತಿಗೆ ಇಳಿದಂತಹ ವ್ಯಕ್ತಿ. ಹಿಡನ್ ಕ್ಯಾಮ್ರಾ ಇರ್ಬೋದು, ಸಿ ಸಿ ಕ್ಯಾಮ್ರಾ ಇರ್ಬೋದು, ಅವನ್ನ ಅವನದೇ ಒಂದು ಶೈಲಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ಬರೀ ಹಪ್ತಾ ವಸೂಲಿ ಮಾಡೋದ್ರ ಸಲುವಾಗಿ, ಬ್ಲ್ಯಾಕ್ ಮೇಲ್ ಮಾಡೋದ್ರ ಸಲುವಾಗಿ ಜರ್ನಲಿಸಮನ್ನು ದುರುಪಯೋಗ ಪಡಿಸ್ಕೊಂಡಂತಹ ಒಬ್ಬ ಅತ್ಯಂತ ದೊಡ್ಡ ಫ್ರಾಡ್ ಅಂತ ಹೇಳ್ಬೋದು. ಅವನು ಹೇಳ್ಕೊಳ್ತಾ ಇದ್ದಂಥದ್ದೇನು, ತಾನು ಆ ಚಾನಲ್ನ ಎಮ್ ಡಿ ಅಂತ ಹೇಳ್ಕೊಂಡು ಲೈಸೆನ್ಸ್ ಇಲ್ಲದೇ ಆ ಚಾನಲನ್ನು ನಡೆಸ್ತಾ ಇದ್ದ. ವಿಶೇಷವಾಗಿ ಸೌಜನ್ಯ ಹೋರಾಟದ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡಿ ಇಡೀ ರಾಜ್ಯದಿಂದ ಚೀತು ಅಂತ ಉಗಿಸ್ಕೊಂಡಂತಹ ಆ ರಾಕೇಶ್ ಶೆಟ್ಟಿ, ಈ ಆತನ ಬಗ್ಗೆ ಸಾಕಷ್ಟು ಜನ ಅಪ್ಡೇಟ್ಗಳನ್ನು ಕೇಳ್ತಾ ಇದ್ದಾರೆ. ಈಗ ಅತ್ಯಂತ ಒಂದು ಬ್ರೀಫಾಗಿ ಈ ಪ್ರಕರಣದ ಯಾವ ಪ್ರಕರಣದಲ್ಲಿ ಈ ಈ ಆದೇಶ ಬಂದಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಿಸ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಿಟ್ಕಾನ್ ಅನ್ನುವಂತಹ ಕಂಪನಿ ಈ ಪವರ್ ಟಿ ವಿಯನ್ನು ತಗೊಳ್ತದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅದರ ಮೂಲ ಮಾಲೀಕರಾದಂತಹ ರಮೇಲಾ ಸಂದೀಪ್, ಅತ್ಯಂತ ಒಂದು ಡೀಸೆಂಟ್ ಫ್ಯಾಮಿಲಿ ಅಂತ ಹೇಳ್ಬೋದು.
ಅವರು ಅವರಿಗೆ ಇವನು ಮೋಸ ಮಾಡ್ತಾನೆ, ಒಂಬತ್ತು ಕೋಟಿ ರೂಪಾಯಿ ಪಂಗನಾಮ ಹಾಕ್ತಾನೆ. ಪಂಗನಾಮ ಹಾಕಿ ಅವ್ರಿಗೂ ಕೂಡ ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ನೀವು ಜೈಲಿಗೆ ಹೋಗ್ತೀರಾ ಹಾಗೆ ಹಿಂಗೆ ಅಂಥೇಳಿ. ಆ ಒಂಬತ್ತು ಕೋಟಿ ಬದಲಾಗಿ ತಾ ಅದನ್ನು ಇನ್ನೊಬ್ಬರಿಗೆ ಹ್ಯಾಂಡ್ ಓವರ್ ಮಾಡ್ತಾನೆ. ಮುಂಚೆ ಎಲ್ಲರಿಗೂ ಕೂಡ ಹೇಳ್ಕೊಂಡು ಬಂದಿದ್ದು ಏನು ಅಂತ ಹೇಳಿದರೆ, ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಅಂಥೇಳಿ. ಆದರೆ ಆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಕೇಶ್ ಶೆಟ್ಟಿ ಏನು ಮಾಡ್ತಾನೆ, ಬರೀ ಪವರ್ ಟಿ ವಿಯ ಲೋಗೋ ಮಾತ್ರ ತನ್ನ ಹೆಸರಿಗೆ ರಿಜಿಸ್ಟರ್ ಮಾಡ್ಕೋತಾನೆ. ಆ ನಂತರ ಶ್ರೀಕಾಂತ್ ಬಂಗಾಡಿ ಅಂತ, ಅದು ಮುಂಬೈ ಮೂಲದ ಒಂದು ಶೆಲ್ ಕಂಪನಿ. ಶೆಲ್ ಕಂಪನಿ ಅಂತ ಹೇಳಿದರೆ ರನ್ನಿಂಗಲ್ಲಿ ಇರೋದಿಲ್ಲ, ಅದು ಬರೀ ten by ten feet square ಫೀಟ್ನಲ್ಲಿ ಇರುವಂತಹ ಒಂದು ಶೆಲ್ ಕಂಪನಿ. ಅದು ಶೆಲ್ ಕಂಪನಿ ಅಂದರೆ ಬಹುಶಃ ತಮಗೆ ಗೊತ್ತಾಗಿರ್ಬೋದು, ಈ ಥರ ಈ ಫ್ರಾಡ್ಗಳನ್ನು ಮಾಡೋದಕ್ಕೋಸ್ಕರನೇ ಇರುವಂಥ ಹುಟ್ಟು ಹಾಕಿದಂಥ ಕಂಪ್ನಿಗಳು. ಆ ಶೆಲ್ ಕಂಪ್ನಿಗೆ ಇದು ಕಂಪ್ನಿ ಇದು ಲೈಸೆನ್ಸ್ ಹ್ಯಾಂಡ್ ಓವರ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿನ್ಯೂವಲೇ ಆಗೋದಿಲ್ಲ, ಯಾಕಂತ ಇದ್ರೆ ಇದ್ರ ಮೇಲೆ ಸಾಕಷ್ಟು ಕಂಪ್ಲೇಂಟ್ಗಳಿರ್ತದೆ, ದೂರುಗಳಿರ್ತದೆ. ಆನಂತರ ಈ ವ್ಯಕ್ತಿ ಏನು ಮಾಡ್ತಾನೆ, ನಿರಂತರವಾಗಿ ಅನೇಕ ಪೊಲೀಸ್ ಅಧಿಕಾರಿಗಳಿರ್ಬೋದು, ಸರ್ಕಾರಿ ನೌಕರರಿರ್ಬೋದು ಮತ್ತು ಹೆಣ್ಮಕ್ಳಿರ್ಬೋದು, ಸಿ ಸಿ ಕ್ಯಾ ಹಿಡನ್ ಕ್ಯಾಮ್ರಾ ಇಟ್ಟು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಅದರ ಭಾಗವಾಗಿ karnataka ದ ದಕ್ಷ ಪೊಲೀಸ್ ಅಧಿಕಾರಿ ಅಂತಲೇ ಹೆಸರುವಾಸಿಯಾದಂಥ ಶ್ರೀಯುತ ರವಿಕಾಂತೇಗೌಡ I P S ಅಧಿಕಾರಿ, ನೀವು ಅವ್ರ ಬಗ್ಗೆ ಕೇಳಿರ್ಬೋದು. ಅವರು ಅತ್ಯಂತ ಅವರು ಎಲ್ಲೇ ಕೆಲಸಗಳನ್ನು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಮತ್ತು ಒಬ್ಬ ಟಫ್ ಆಫೀಸರ್ ಅಂತ ಹೆಸರು ಮಾಡಿದವರು. ಅವ್ರ ಮೇಲೆ ವಿನಾಕಾರಣ ಏನೇನೋ ಆರೋಪವನ್ನು ಮಾಡಿದಾಗ ಅವರು ಗಟ್ಟಿಯಾಗಿ ನಿಂತ್ಕೋತಾರೆ, ಇವನ ವಿರುದ್ಧ ಪ್ರಕರಣ ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ಅದರ ಜೊತೆಗೆ ಶ್ರೀಯುತ ರಮೇಶ್ ಗೌಡ ಮತ್ತು ಶ್ರೀಮತಿ ರಮ್ಯಾ ಗೌಡ ಅವರು ಕೂಡ ಅವನ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಅವರಿಗೂ ಕೂಡ ಇವನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಹೊರಟಿರ್ತಾನೆ, ದುಡ್ಡಿಗೋಸ್ಕರ ಪೀಡಿಸ್ತಾ ಇರ್ತಾನೆ. ಹೀಗಾಗಿ ನಮ್ದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ನಾವ್ಯಾಕೆ ಹಿಂದೇಟು ಹಾಕಬೇಕು, ಹಿಂಜರಿಬೇಕು ಅಂಥೇಳಿ ಬಹಳ ಎಲ್ಲ ರೀತಿಯಾದಂಥ ತನಿಖೆಗಳು ಇವನ ಮೇಲೆ ಪ್ರಾರಂಭ ಆಗುತ್ತೆ. ಎಮ್ ಐ ಬಿ ಆ ಇಲಾಖೆಗೆ, Ministry of Information and Broadcasting ಆ ಇಲಾಖೆಗೆ ಇವರು ಸಂಪೂರ್ಣ ತನಿಖೆಯನ್ನು ಮಾಡೋದಕ್ಕೆ ವರದಿಯನ್ನು ಒಪ್ಪಿಸ್ತಾರೆ. ಆವಾಗ ಅವರಿಗೆ ಹಂತ ಹಂತವಾಗಿ ಈ ಪವರ್ ಟಿ ವಿ ಬಗ್ಗೆ, ರಾಕೇಶ್ ಶೆಟ್ಟಿ ಮಾಡ್ತಾ ಇರುವಂಥ ಫ್ರಾಡ್ಗಳ ಬಗ್ಗೆ ಒಂದು ಅವರ ಗಮನಕ್ಕೆ ಬರ್ತದೆ, ಎಮ್ ಐ ಬಿಯ ಗಮನಕ್ಕೆ ಬರ್ತದೆ. ಆದರೂ ಕೂಡ ಟಫ್ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಆವಾಗ ಒಂದು ರಿಟ್ ಪಿಟಿಷನ್ ಹೋಗ್ತಾರೆ ಮಾನ್ಯ ಹೈಕೋರ್ಟಿಗೆ. ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹೋದಾಗ ಈ ಸಂಪೂರ್ಣ ಈತನ ಒಂದು ಕರ್ಮಕಾಂಡಗಳನ್ನು ಮುಂದಿಟ್ಟಾಗ ಅನೇಕ ವಿಷಯಗಳು ಬಹಿರಂಗ ಆಗ್ತದೆ ಕೋರ್ಟ್ನಲ್ಲಿ. ಈ ಒಂದು ಆಶ್ಚರ್ಯ ಅಂತ ಹೇಳಿದರೆ, ಇವನು ಎಲ್ಲ ಕಡೆನೂ ಕೂಡ ನಾನು M D, I M M D power Rakesh Shetty M D Power T V ಅಂತ ಹೇಳ್ತಾನೆ. ಆದರೆ ಕೋರ್ಟ್ನಲ್ಲಿ ಗೊತ್ತಾಗುತ್ತೆ ಸ್ವತಃ ಆ ಯಾರು ಶ್ರೀಕಾಂತ್ ಬಂಗಾಡಿ ಹೇಳ್ತಾನೆ, ಇದನ್ನು ಅವನು ನಡೆಸ್ತಾ ಇಲ್ಲ, ನಾನು ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾನೆ.
ಇದನ್ನು ನಡೆಸ್ತಾ ಇರೋದು ರಾಕೇಶ್ ಶೆಟ್ಟಿ ಏನಲ್ಲ, ನಾನು ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹಾಗಿದ್ರೆ ಅದರದ್ದು ಲೈಸೆನ್ಸ್ ತೋರ್ಸಪ್ಪ ನೀನು ಅಂತ ಹೇಳಿದ್ರೆ he fail to produce licence to the honourable court. ಹೀಗಾಗಿ ಇವನ ಮೇಲೆ ಇನ್ನೂ ಸಾಕಷ್ಟು ಕರ್ಮಕಾಂಡಗಳು ಇವನ ಬಗ್ಗೆ, ಇಡೀ ಈ ಕಂಪನಿ ಬಗ್ಗೆ, ಕಂಪನಿ ಅಂತ ಹೇಳಿದರೆ ಬರೀ ಒಂದು ಟೆನ್ ಬೈ ಟೆನ್ ಸ್ಕ್ವೇರ್ ಫೀಟ್ನಲ್ಲಿರುವಂಥ ಒಂದು ಒಂದು ಚಿಕ್ಕ ಒಂದು ಕೊಠಡಿ ಅದು. ಆ ಕೊಠಡಿಯನ್ನು ಅದು ನಿಟ್ಕಾನ್ ಅಂತಂದರೆ ಚಿಕ್ಕ ಕೊಠಡಿ ಅದು. ಅದನ್ನು ಅವರು ದೊಡ್ಡ ಮಟ್ಟದ ಇದು ಅಂತ ಬಿಂಬಿಸಕ್ಕೆ ಹೊರಟಿದ್ರು, ಕಂಪನಿ ಅಂತ ಎಲ್ಲ ಬಿಂಬಿಸಕ್ಕೆ ಹೊರಟಿದ್ರು. ಆದರೆ ಆ ಥರ ಯಾವುದೇ ಸುಳಿವು ಕೂಡ ಈ ಈತನ ಮೇಲೆ ತನಿಖೆ ಮಾಡಿದಾಗ ಸಿಗೋದಿಲ್ಲ. ಬರೀ ಹಗರಣಗಳು, ಬ್ಲ್ಯಾಕ್ ಮೇಲ್ಗಳು ಬರೀ ಇದೇ ಸಿಗುತ್ತೆ. ಹೀಗಾಗಿ ನಿರಂತರವಾದಂತಹ ತನಿಖೆ ವಿಚಾರಣೆ ಆದಮೇಲೆ ಇವತ್ತು ಮಾನ್ಯ karnataka ಹೈಕೋರ್ಟ್ ಶ್ರೀಯುತ ಜಸ್ಟಿಸ್ ಶ್ರೀ ಕೃಷ್ಣಕುಮಾರ್ ಅವರಿದ್ದಂತಹ ಪೀಠ ಈ ಒಂದು ಆದೇಶವನ್ನು ಕೊಟ್ಟಿದೆ. ಮುಂದಿನ ಆದೇಶದವರೆಗೆ ಪವರ್ ಟಿ ವಿ ಯಾವುದೇ ಸುದ್ದಿಗಳನ್ನು ಪ್ರಸಾರ ಮಾಡುವ ಹಾಗಿಲ್ಲ. ಅದು ಆರ್ಡರ್ ಜನ್ರೇಟ್ ಆಗಬೇಕು, ಆನ್ಲೈನಲ್ಲಿ ಜನ್ರೇಟ್ ಆಗುತ್ತೆ. It may takes one or two days. ಅದಾದ ನಂತರ ಸರ್ವ್ ಆದಮೇಲೆ ಪವರ್ ಟಿ ವಿ ಈ ಪ್ರಸಾರ ಮಾಡೋದು ಕೂಡ ಅದು ಸ್ಥಗಿತಗೊಳಿಸಲೇಬೇಕಾಗುತ್ತೆ ಆ್ಯಸ್ ಪರ್ ಹೈಕೋರ್ಟ್ ಆರ್ಡರ್. ಈ ನಡುವೆ ಇವನೊಬ್ಬನು ಇನ್ನೊಂದು ಡ್ರಾಮಾ ಮಾಡ್ತಾ ಇದ್ದಾನೆ ಈ ಒಂದೆರಡು ಮೂರು ದಿನದಿಂದ. ಇದು ಈ ವಿಷಯ ಅವನಿಗೆ ಗೊತ್ತಿದೆ. ಯಾಕಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಅವನಿಗೆ ಕನ್ವಿಕ್ಷನ್ ಆಗುತ್ತೆ ಅಂತ ಗೊತ್ತಿರೋದಕ್ಕೆ ಕಾಂಗ್ರೆಸ್ ಪಕ್ಷದ ಅಂಗಳದಲ್ಲಿ ನಿಂತ್ಕೊಂಡು ಬೇರೆ ಪಕ್ಷಗಳಿಗೆ ಕಲ್ಲು ಹೊಡಿತಾನೆ ಹೊಡಿತಾ ಇದ್ದಾನೆ. ಯಾಕಂತ ಹೇಳಿದರೆ ನಾಳೆ ಕಾಂಗ್ರೆಸ್ನವ್ರು ಏನಾದರೂ ನನ್ನ ರಕ್ಷಣೆಗೆ ಬರಲಿ ಅಂತೇಳಿ, ಇದು ರಾಜಕೀಯ ಅಂತ ತೋರಿಸೋದಕ್ಕೆ, ಪೋರ್ಟ್ರೇಟ್ ಮಾಡಿಸ್ಕೊಳ್ಳೋದಕ್ಕೆ, ಇದು ರಾಜಕೀಯ ನನ್ನ ಚಾನಲ್ ಈ ಚಾನಲ್ ನಿಲ್ಲಿಸೋದಕ್ಕೆ ರಾಜಕೀಯದ ಹುನ್ನಾರ ಇದೆ ಅಂತ ಹೇಳ್ತಾ ಇದ್ದಾನೆ. ಆದರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ರಾಜಕೀಯಕ್ಕೂ ಇವನು ಮಾಡ್ತಾ ಇರುವಂಥ ಟೀಕೆಗಳಿಗೆ, ರಾಜಕೀಯ ಟೀಕೆಗಳಿಗೂ ಮತ್ತು ಇವನ ಚಾನಲ್ ನಿಲ್ಲಿಸೋದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇರುವುದಿಲ್ಲ. ಇವನು ಬ್ಲ್ಯಾಕ್ ಮೇಲ್ ಮಾಡೋದ್ರ ಸಲುವಾಗಿ, ಬ್ಲ್ಯಾಕ್ ಮೇಲ್ ಮುಖಾಂತರ ದುಡ್ಡನ್ನು ಕೀಳೋದ್ರ ಸಲುವಾಗಿ, ಇನ್ನೊಬ್ಬರ ಮಾನವನ್ನು ಹರಾಜು ಹಾಕೋದ್ರ ಸಲುವಾಗಿ ಏನು ಒಂದು ಕುಕೃತ್ಯವನ್ನು ನಡೆಸಿದ್ದಾನೆ, ಅದರ ವಿರುದ್ಧ ಈ ಆದೇಶ ಬಂದಿದೆ ಹೊರತು ರಾಜಕೀಯಕ್ಕೂ ಮತ್ತು ಇದಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ.